ಹಾಯ್ ಹಲೋ ನಮಸ್ಕಾರ. ವಿಶ್ವಾದ್ಯಂತ ಇರುವಂಥ ಸಮಸ್ತ ಕನ್ನಡಿಗರಿಗೆ, kannada ಕಲಾಭಿಮಾನಿಗಳಿಗೆ, kannada ಕಲಾ ರಸಿಕರಿಗೆ, ದೇಶ ಕಾಯೋದನಿಗೆ, ದೇಶದ ಬೆನ್ನೆಲುಬು ರೈತರಿಗೆ, ಹಿರಿಯ ನಾಗರಿಕರಿಗೆ ಹಾಗೂ ಪುಟಾಣಿ ಪುಟಾಣಿ ನನ್ನ ಫೇವ್ರೇಟ್ ಆತ್ಮೀಯ ಗೆಳೆಯ ಗೆಳತಿಯರಿಗೆ fun man show Kannada. ಈ ನಿಮ್ಮನೆ ಕನ್ನಡಿಗನ್ನ, ನಿಮ್ಮನೆ ಉಂಡಾಡಿ ಗುಂಡನ್ನ, ನಿಮ್ಮನೆ ಈ ಫನ್ ಮ್ಯಾನ್ನ ಫಸ್ಟ್ ಟೈಮ್ ನೋಡ್ತೀರ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಂಗಳೂರಲ್ಲಿ ಮೀನು ಅಂತಿದ್ದಾಗಲೇ ಇವ್ರ ಅಂಗಡಿ ನೆನಪಾಗುತ್ತೆ. ಅಷ್ಟು ಅದ್ಭುತವಾದಂಥ ಮೀನು ಮನೆ ಮಸಾಲೆ ಹಾಕಿ ಮಾಡ್ತಾರೆ. ಎಲ್ಲಿ ಅಂತ ಕೇಳಿದ್ರ, ಎಲ್ಗುರು ಜನ ಯಾರು ಇಲ್ವೇ ಇಲ್ಲ ಅಂದ್ರ, ಜನ ಬೇಕಾ ನಿಮಗೆ? ಒಂದು ಎರಡು ಮೂರು ಸ್ಟಾರ್ಟ್.
Sunflower oil.
ಸೋಮವಾರ ಇಲ್ಲ, ಸೋಮವಾರ ರಜಾ. ಇಲ್ಲ, ಬೆಳಿಗ್ಗೆ ಊಟ ಇದೆ.
ಸ್ಲೈಸ್ ಬಿಡ್ತೀನಿ, ಸ್ಲೈಸ್ ಬಿಟ್ಕೊಡ್ತೀನಿ. ಯಾವ್ದಣ್ಣ?
ಕೈ ಬಿಸಿ ಆಗಲ್ವಾ ಸರ್ ನಿಮಗೆ?
ಇಲ್ಲ ಸರ್, ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಅಂಜಲು, ಬಾಂಡ, ಜಿಲಾಬಿ ಸ್ಲೈಸು, ಬಾಸ ಟೂ ಫಿಫ್ಟಿ ಟೂ ಏಯ್ಟಿ ಹಿಂಗೈತೆ ಸರ್.
ಇಲ್ಲಿದೆ ನೀರು ಮಾಡ್ಕೊಂಡಿರ್ತೀವಿ, ಅಭ್ಯಾಸ ಆಗಿದೆ. ಬಾಂಗ್ಡಾ ಯಾರಿದೆ?
ನೋಡಿ ಬಾಂಡ ಮಸಾಲ ಬಿಡಿ, ಮಸಾಲ ಬಿಡಿ. ಜಿಲೇಬಿ ಕೊಂಡಾಗ ಜಿಲಾಬಿ ಐತಿ ಯಾರಿಗಾರು ಒಂದು ಜಿಲಾಬಿ.
ಪ್ರಾನ್ಸ್ ರೆಡಿ. ಅಶೋಕ ಭಾಷೆ ಒಂದ, ಅಂಜಲು ಒಂದ ಸರ್. ಅಂಜಲು ಅವ್ರಿಗೊಂದು ಸ್ಲೈಸ್ ಕೊಡಪ್ಪ.
ಒಂದ್ ನಿಮಿಷ ಕೊಟ್ಟೆ ಮೇಡಮ್ ಅವ್ರ್ಗ.
ಹಾ.
ರಾಜು ಸರ್, ಮೇಡಮ್ ಕರೀತಾ ಇದ್ದಾರೆ.
ಓ ಹಾ ಹಾ ಹಾ.
ನೂರ ಎಂಬತ್ತು, ಒನ್ ಏಯ್ಟಿ.
ಒನ್ ಏಯ್ಟಿ.
ಕ್ಯಾಶ್ ಆಯ್ತಾ ಮೇಡಮ್ ಅವ್ರದ್ದು?
ಹಾಕಿದಾರ ನೋಡೋಣ ಅದು. ಮೇಡಮ್ ಅವರು ಹಾಕಿದಾರಾ?
ಅಮೌಂಟ್ ಆಯ್ತಾ ನಿಮ್ಮ ಹತ್ರ? ಪಾರ್ಸಲ್ ಅಣ್ಣ, ಒಂದೇನಾ?
ಬೇಯ್ಬೇಕಣ್ಣ, ಬೇಯ್ಬೇಕು.
ಅಣ್ಣ, ಇನ್ನೊಂದ್ ಎರಡು ಕೊಡಿ.
ಹಾ, ತಗ. ಎಷ್ಟು ಬೇಕು ನೀವು ಸಿಂಗಲ್ ಸ್ಲೈಸ್ ಯಾರ್ದಾರ ಇದೆಯಾ?
ಓ ಮಂಜಣ್ಣ, ಬಿಡು ಒಂಚೂರು ನೀರು.
ಅವ್ರು ಎರಡು ಹಿಂದಾರು ಎರಡು ಕೇಳಿದ್ರಲ್ಲ, ಕೊಡು.
ಯಾರಣ್ಣ?
ಯಾಕ್ರಪ್ಪ ಲೇ?
ಸ್ಕ್ಯಾನರ್ ಮಾಡ್ಕೊಳ್ಳಿ. ಸ್ಕ್ಯಾನರ್ ಕೇಳ್ತಾನ ಬನ್ನಿ. ಸ್ಕ್ಯಾನರ್ ಇದ್ರೆ ಸ್ಕ್ಯಾನರ್ ಮಾಡ್ಕೊಳ್ಳಿ.
ಎಲ್ಲ ಆಗೋಯ್ತು, ಒಟ್ಟಿಗೆ ಕೊಡ್ತೀನಿ. ಮಾಡಿಸ್ಕೋಬೇಕಾದ್ರೆ ನೀನು ಫೋನ್ ಪೇ.
ಎರಡು ಪ್ರೈಸು.
ಹಾ, ತಗಪ್ಪ.
ಇಲ್ಲೊಂದು ಬಾಂಗಡ ಕೊಡೋಣ.
ನೋಡಿ ಜಿಲೇಬಿ ಪಾರ್ಸಲ್
ಒಂದು ಬಾಂಗಡ ಬಾಂಗಡ
ಇನ್ನೊಂದು ಪಾರ್ಸಲ್ ಕೊಡೋಣ.
ಯಾರು ಹೇಳಿದೀರ ಅವ್ರು ತಗೊಳ್ಳಿ.
ಬಾಂಗಡ.
ಇದು ಕೊಡೋಣ, ಇದು ಕೊಡೋಣ. ಒಟ್ಟಿಗೆ ಮೂರು ಜಿಲೇಬಿ.
ಸ್ಲೈಸು.
ಒಂದು ಎರಡು ಸ್ಲೈಸ್ ಆಗದೆ. ಯಾರು ಇನ್ನೊಂದು ಬಟ್ಟಾರ? ಯಾರು ಇನ್ನೊಂದು ಬಟ್ಟಾರು?
ಹಿಡಿಯಪ್ಪ.
ಪಾರ್ಸಲ್ ಅಣ್ಣ, ಸಪ್ರೇಟ್ ಎಲ್ಲ.
ಹಾ, ತಗೊಳ್ಳಿ.
ಒಂದು ಬಟರ್ ಇದು ಇದೆಷ್ಟು ಬಟರ್ ಅಮೌಂಟು?
ಇದೆ ಇದೆ
ಇದೆ ಅಣ್ಣ, ಇದೆ. ಸರ್, ಈ ಕಡೆ ಒಂಚೂರು ಇದು ಬನ್ನಿ ಸುರೇಶ್ ಅಣ್ಣ. ಇದು ಎಷ್ಟು ಅಮೌಂಟು? ಇದು ಆರ್ನೂರ ಐವತ್ತು. ಅದು ಒಂದು ಪ್ರಾನ್ಸ್, ಒಂದು ಬಟರ್ ಎಷ್ಟು?
ಬೇಡ, ಅದು ಕುರಿ.
ಹಾ, ಕೊಡು. ಆರು ರೈಸ್ ಒಂದು ಬಟರು ಅಮೌಂಟ್ ಆಗುತ್ತೆ.
ಸ್ಲೈಸ್ ಅಲ್ಲಿ ಕೊಡ, ಯಾರೋ ಸ್ಲೈಸ್ ಅಂತವ್ರೆ. ಬನ್ನಿ, ರೆಡಿ ಇದೆ. ಟೈಗರ್ ಜಿಲೇಬಿ ಬರ್ತದೆ, ನಾರ್ಮಲ್ ಜಿಲೇಬಿನೂ ಬರ್ತದೆ.
ಹಾ
ಇದು ಟೈಗರ್ ಜಿಲೇಬಿ ಬಂದು ಒಳ್ಳೆ ಮುಳ್ಳಿರಲ್ಲ, ಮುಳ್ಳು ಬರಲ್ಲ.
ಹಾ
ಜಿಲೇಬಿ ಅಂದ್ರೆ ಎಲ್ಲರೂ ಮುಳ್ಳು ಮುಳ್ಳು ಅಂತಾರೆ. ನೋಡಿ ಹೆಂಗಿದೆ, ಆಹಾ ಹಲ್ವಾ ಇದ್ದಂಗೆ ಐತೆ ನೋಡಿ. ಸುರ್ಮಿ ರೆಡಿಯಾಗಿದೆ. ತಿಂತಾ ಇದ್ರೆ ಇನ್ನೊಂದು ಬೇಕು ಇನ್ನೊಂದು ಬೇಕು ಅನ್ಬೇಕು. ಇಲ್ಲಿ kannada ಮಾತ್ರ ಬಳಸೋದು. ಏಂಜಲ್
ಎರಡು ಪೀಸ್ ಅಂಜಲು. ನಾನ್ನೂರ ಅರವತ್ತೈದು ಕಡೆನೆ ಒಂದು ಅಂಡ ಒಂದು ಜಿಲೇಬಿ ಅಲ್ವಾ? ಜಿಲೇಬಿ ಖಾಲಿ. ಪ್ರಾನ್ಸ್ ಒಂದು,
ಏ ಜಿಲೇಬಿ ಕೂಡ ಒಂದೊಂದು ಪೀಸ್ ಕೂಡ.
ಒಂದೇ ಒಂದು ಹಾಕೊಂಡಿಲ್ಲ ನೀನು. ಒಂದು ಅಡಿಕೆ ಪ್ಲೇಟು.
ಅಡಿಕೆ ಪ್ಲೇಟ್ ಕೊಡ್ರಯ್ಯ. ರೈಸ್ ಖಾಲಿ ಎಲ್ಲ. ತೋರ್ಸ ಅವ್ರಿಗೆ ಅಡಿಕೆ ಪ್ಲೇಟ್ ತೋರ್ಸ. ಅಲ್ಲಿ ಬರಲ್ಲ ಅವ್ರು, ತೋರ್ಸಂಗೆ ಕೊಡಿ
ಅವರಿಂದ ಅವ್ರು ಬಿಡ್ತಾರ ನಾವು
ಕೊಡಪ್ಪ.
ಒಂದು ಕೆಜಿ ಹಾಕಿ ಅಂತ ಹೇಳ್ತಾರೆ. Thanks ತಗೊಳ್ಳಿ ಒಂದು. ಕೊಡೋಣ ಗೌಡ ಅಣ್ಣ, ಅಮೌಂಟ್ ಮಾಡ್ಕೊಡು. ಒನ್ ಫಿಫ್ಟಿ. ಅವರು ಎಲ್ಲ ಹಾಕ್ತಿರೋದು ಅವರು.
ಚೇರ್
ಅವ್ರು ಬೇಡ ಅಂದ್ರೆ ಜಾಸ್ತಿ ಏನ್ ಮಾಡೋಣ, ಇದ್ದಿದ್ರೆ ಕೊಡ್ತೀನಿ, ಇಲ್ಲ ನಮ್ಮ ಮೀನು ಕೂಡ ಪ್ರಾನ್ಸ್ ಐತೆ, ಇದು ಸಿಗೋದಿಲ್ಲ.
chutney ನಿಂಬೆಹಣ್ಣೆಲ್ಲ ಈರುಳ್ಳಿ ರೆಡಿ ಮಾಡ್ಕೊಡು.
ಬಿಡೋಣ ಬಿಡೋಣ ಬಿಡೋಣ, ಈರುಳ್ಳಿ ಹಾಕಿ ನಿಂಬೆಹಣ್ಣು ಹಾಕು.
ಹಾಕೊಂಡು ಎರಡು ಪೀಸ್ ನಿಂಬೆಹಣ್ಣು.
ನೋಡೋಣ, ಹತ್ತು ಹನ್ನೊಂದು ಬರ್ಲಿ ನೋಡೋಣ. ನಾನು ನೋಡೋಣ.
ಹಾಂ ತಗೊಳ ಬಂದ ಬಿಟ್ಟಿದ್ದೀನಿ, ರೇ ಕೊಡ್ಸ್ಕೊಳ.
ಯಾವ್ದು ಕೊಡ್ತೀರಾ? ಸ್ಲೈಸ್ ಕೊಡ್ತೀರಾ?
ಹಾಂ ಸ್ಲೈಸ್ ರೆಡಿ, ಬಂಗ ಸ್ಲೈಸು.
ಕೊಡಿ, ಮೂರು ಪೀಸ್ ಕೊಡಿ.
ಇನ್ನೊಂಚೂರು ಆಗಲಿ, ಇನ್ನೊಂಚೂರು ಆಗಲಿ, ಆಗ್ಬೇಕು, ಇನ್ನೊಂಚೂರು ಆಗಬೇಕು.
ಮೊದಲಿಗೆ ಬಾದ್ಶಾ ಬಾದ್ಶಾ ಮೀನು ತಗೊಂಡಿದ್ದೀವಿ. ಯಾವ ಸೈಜಲ್ಲಿದೆ ನೋಡಿ. Oh my goodness, oh my goodness. ಇದೊಂದು ತಿಂದ್ಬಿಟ್ರೆ ಬಹುಶಃ ನಾಳೆ ಮಧ್ಯಾಹ್ನ ತನಕ ಊಟ ಬೇಡ ಅನ್ಸುತ್ತೆ. ನನ್ನ ರಾಜಣ್ಣವರ ಹೃದಯ ದೊಡ್ಡದು, ನನ್ನ ತೂಕಕ್ಕೆ ತಕ್ಕನಂಗೆ ಅಗಲವಾಗಿರೋ ಮೀನು ಕೊಟ್ಬಿಟ್ಟಾರೆ. ನೋಡಿ ಯಾವ ಥರ ಇದೆ ಫಿಶು. ಓ my goodness. ನೋಡಿ ಅವರ ಮಸಾಲ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. Cheers, I love you. Hmm Maharaja ಮೀನಲ್ಲಿ ಅದು ಭಾಷಾ ಅಂತ ಹೇಳ್ಬೋದು. ಮಹಾರಾಜರೇ ತಿನ್ನೋ ಥರ ಇದೆ ಮೀನು, ನೀವೇ ಮಹಾರಾಜರು ಅಂತ ಹೇಳ್ತಾ ಬಾದ್ಶಾ ಮೀನಲ್ಲಿ ಲೈಟಾಗಿ ಮುಳ್ಳುಗಳು ಸಿಗತ್ತೆ. ಆದರೆ ಅವ್ರು ಹಾಕಿರೋ ಅಂಥ ಆ ಮಸಾಲ ಯಾವ ಮಟ್ಟಕ್ಕೆ ಅಂದರೆ, ಮೀನು ಪ್ರತಿಯೊಂದು ಮೀನಿಗೂ ಅದು ಸ್ಲೈಸ್ ಆಗಿರಲಿ, ಬಾಂಗಡ ಆಗಿರಲಿ, ಅಂಜಲ್ ಆಗಿರಲಿ, ಮೀನು ಹಾಕಿ ಸ್ವಲ್ಪ ಹೊತ್ತು ಬೆಂದ ಮೇಲೆ ಅವರ ಹೋಮ್ ಮೇಡ್ ಮಸಾಲಾನ ಹಂಗೆ ಚೆಲ್ತಾರ್ರಿ, ಅದ್ರ ಮೇಲೆ ಚೆಲ್ಲೋ ಅಂಥದ್ದು ಯಾವ ಥರ ಇದೆ ನೋಡಿ. ಓ my goodness, ಯಾವುದೇ ರೀತಿಯಾದಂಥ ಸ್ಮೆಲ್ ಇಲ್ಲ, ನಂಬರ್ ಒನ್. ಹ್ಞೂ ಅವ್ರ ಮೇಲ್ಗಡೆ ಹಾಕಿದಂಥ ಮಸಾಲಾನೇ ಆಗಿರಲಿ ಅಥವಾ ಅವ್ರು ಮ್ಯಾರಿನೇಟ್ ಮಾಡಿಟ್ಟಂಥ ಮಸಾಲಾನೇ ಆಗಿರಲಿ, ಆ ಸೌದೆ ಒಲೆಯಲ್ಲಿ ಆ ಮೀನು ಹಂಗೆ ಹೀರ್ಕೊಂಬಿಟ್ಟಿದೆ ಕಣ್ರಿ. ಮಸ್ಟ್ ಟ್ರೈ ಬಾಷಾ ಮೀನು. ನೋಡೋಕ್ಕೆ ಕಲರ್ಫುಲ್ಲಾಗಿ ಕಾಣುತ್ತೆ, because ಅವ್ರು ಹಾಕುವಂಥ ಬೇಡಿಗೆ ಆ ಒಂದು ಇದಿದೆಯಲ್ಲ ಗೊಜ್ಜು, ಅದರಿಂದ ಎತ್ ಕಾಣುತ್ತೆ ಕಲರು. ಬಟ್ ಬೇರೆ ಯಾವುದೇ ಥರ ಕಲರ್ ಹಾಕಲ್ಲ ಅವರು.
ಭಾಷಾ ಮೀನು, ಬಿಗ್ ಸೈಜಲ್ಲಿರುವಂಥ ಭಾಷಾ ಮೀನು ರುಚಿ ಬಂಬಾಟ್. ಭಾಷಾ ಮೀನು ಬಂಬಾಟಾಗಿತ್ತು. ಈಗ ಪ್ರಾನ್ಸ್ ತಗೊಂಡಿದ್ದೀವಿ. ಯಾವ ಸೈಜಲ್ಲಿದೆ ನೋಡಿ. ವಿಡಿಯೋ ಫುಲ್ ನೋಡೋರಿಗೆ I love you, cheers. ನೀವೇ ನನ್ನ ಧೈರ್ಯ, ನೀವೇ ನನ್ನ ಶಕ್ತಿ ಅಂತ ಹೇಳ್ತಾ, ಬಾದ್ಶಾಗೆ ಆಗಿರಲಿ ಅಥವಾ ಯಾವುದೇ ಮೀನಿಗೆ ಆಗಿರಲಿ, ಅವರು ಇದು ಒಂದು ಗ್ರೀನ್ chutney ಕೊಡ್ತಾರೆ. ನಾನು ಬಾದ್ಶಾ ಮೀನಿಗೆ ಗ್ರೀನ್ chutney ಬೇಡ ಅಂತ ಹಾಕಿಸ್ಕೊಳ್ಳಿಲ್ಲ ಅದಕ್ಕೆ. ಬಟ್ ಪ್ರಾನ್ಸ್ಗೆ ಗ್ರೀನ್ chutney ತೊಗೊಂಡಿದ್ದೀನಿ. ಪ್ರಾನ್ಸು ಹಿಂಗೆ ತಗೊಂಡು ಹ್ಞೂ ಕರುಮ್ ಕುರುಮ್ ಕರುಮ್ ಕುರುಮ್ ಅಂತಿದೆ. ಕ್ರಿಸ್ಪಿಯಾಗಿದೆ ನೋಡಿ, ಮೇಲ್ಗಡೆ ಟೆಕ್ಸ್ಚರ್ ಎಲ್ಲ, ಒಳಗಡೆ ಸಾಫ್ಟ್ ಸಾಫ್ಟ್ ಆಗಿದೆ. ಆ ಸೌದೆ ಒಲೆ ಹಬೆಗೂ ಇದಕ್ಕೂ ಬೆಣ್ಣೆ ಥರ ಬೆಂದೋಗಿದೆ ಕಣ್ರಿ. ಅದನ್ನೇ ಸೌದೆ ಒಲೆ ಶಕ್ತಿ ಅನ್ಬೇಕು. ನಾನು ಆಗಲೇ ಹೇಳ್ದಂಗೆ ಪ್ರಾನ್ಸ್ಗೆ ಆಗಿರಲಿ ಯಾವುದೇ ಮೀನಿಗೆ ಆಗಿರಲಿ, ಅವರು ಅವ್ರು ಹಾಕುವಂಥ ಸೀಕ್ರೆಟ್ ಮಸಾಲಾನ ಚೆಲ್ಲೋದ್ರಿಂದ ಮೊದಲೇ ಮ್ಯಾರಿನೇಟ್ ಮಾಡಿಟ್ಟಿರ್ತಾರಲ್ವ ಮೀನನ್ನು, ಆ ಮಸಾಲ ಅಂತೂ ಹಂಗೆ ಅಂಟ್ಕೊಂಡ್ಬಿಟ್ಟಿದೆ. ಒಳಗಡೆ ಮಸಾಲಾನೇ ಆಗಿರಲಿ ಹೊರಗಡೆ ನೋಡಿ ಅಂಟ್ಕೊಂಡು ಮೇಲೆಲ್ಲ ಗೊತ್ತಾಗ್ತಿದೆ ಆ ಮಸಾಲ. ಇದು ಮಸಾಲದ್ದು ರೋಸ್ಟ್ ಆಗಿರುವಂಥದ್ದು. ಪ್ರಾನ್ಸು ಹಿಂಗೆ ತಗೊಂಡು ಈ ಗ್ರೀನ್ chutney ಜೊತೆಗೆ ಹ್ಞೂ ಪುದೀನ ಮೆಣಸಿನ್ಕಾಯಿ ಹಾಕಿ ಮಾಡಿರುವಂಥ ಗ್ರೀನ್ chutney ಇದು. ಪ್ರಾನ್ಸ್ ಜೊತೆ ಈ ಗ್ರೀನ್ chutney ನ ಹಿಂಗೆ ಹತ್ಕೊಂಡು ಹಿಂಗೆ ಕಡಿತಾನೆ ಒಂದು ಹಸಿ ಈರುಳ್ಳಿನೂ ಹಿಂಗೆ ಕಡಿತಾ ಮತ್ತೊಂದು ಪ್ರಾನ್ ಪೀಸನ್ನ ಹಿಂಗೆ ತಿಂತಾದ್ರೆ ಸೈಕ್ ಸೈಕಾಗಿದೆ ಗುರು. ನಿಜ ಹೇಳಬೇಕು ಅಂದರೆ ಬಾದ್ಶಾ ಮೀನು ಪ್ರಾನ್ಸ್ ತಿಂದೆ ಹೊಟ್ಟೆ ತುಂಬೋಗಿದೆ ನನಗೆ. ನೈಟ್ ಖಂಡಿತ ಡಿನ್ನರ್ ಮಾಡಲ್ಲ ರೀ ನಾನು. ಕ್ರಿಸ್ಪಿನೆಸ್ ನೋಡಿ ಯಾವ ಥರ ಇದೆ ಅಂತ. ಚರ್ಸ್, I love you ಅಂತ ನಿಮ್ಗೆ ಹೇಳ್ತಾ, ಸೈಜ್ ನೋಡಿ ಅಂಜಲ್ ಮೀನಿಂದು. ನಿಮ್ಗೆ ಅಂಜಲ್ ಮೀನು ಇಷ್ಟನಾ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ ಅಂಜಲ್ ಮೀನನ್ನ ಫಸ್ಟು ತಿನ್ಬಿಡೋಣ. ಹ್ಞೂ ಇದು ಅಂಜಲ್ ಮೀನಲ್ಲ, ಬನ್ನು ಬನ್ನಿದ್ದಂಗಿದೆ, ಅಷ್ಟು ಸಖತ್ತಾಗಿದೆ. ಮೇಯ್ನ್ ಅವ್ರ ಮಸಾಲ ಕಣ್ರಿ, ಆ್ಯಂಡ್ ಫ್ರೆಶ್ ಫಿಶ್, ಯಾವುದೇ ಥರ ಸ್ಮೆಲ್ ಇಲ್ಲ. ಆ್ಯಂಡ್ the masala ಅವ್ರು ಹಾಕುವಂಥದ್ದು, ಆ ಬೇಡಿಗೆ ಗೊಜ್ಜು ಚೆಲ್ತಾರಲ್ಲ, ಅದು it is the highlight of Raja Huli ಮೀನು ಅಂಗಡಿ ಅಂತ ಹೇಳ್ಬೋದು. ಒಂದು ನಿಂಬೆಹಣ್ಣು ತಗೊಂಡು ಒಂದು ಎರಡು ಮೂರು ಹಿಂಗೆ ಹೀರ್ಕಂಡು ಹಿಂಡಿ, ಹಾ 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 ಒಂದು ಈರುಳ್ಳಿನೋ ಇದ್ರ ಮೇಲೆ ಇಟ್ಕೊಂಡು, ಆಹಾ, ಮೀನಿನ ಆ ಕೆಂಪು chutney ಗೆ ಗೊಜ್ಜುಗುನು, ಒಳಗೆಲ್ಲ ಬಂದ್ ಥರ ಇರೋ ಮೀನಿಗೂ, ಹೊರಗಡೆ ಎಲ್ಲ ಇರೋ ಕ್ರಿಸ್ಪಿನೆಸ್ಗೂ, ಅದಕ್ಕೆಲ್ಲ ಟಕ್ಕರ್ ಕೊಡುವಂಥ ನಿಂಬೆಹಣ್ಣಿನ ರಸಕ್ಕೂ ರುಚಿಗೆ ಏನಂತೀರ? ಈ ಮೀನನ್ನು ತಿಂದು ನನ್ನ ಜೀವನ ಪಾವನವಾಯಿತು. ಅದ್ದೂರಿ ರುಚಿ. I am loving it, enjoying it to the core. ಈ ಮೀನುಗಳು I bet you ಯಾವುದೇ ಸ್ಟಾರ್ ಹೋಟ್ಲಿಗೆ ಹೋದ್ರೂ ಸಿಗಲ್ಲ, ಅಷ್ಟು ಅದ್ಭುತವಾದ ರುಚಿ ಇದೆ. ಬಹುಶಃ ನಿಮ್ಗೆಲ್ಲರೂ ಗೊತ್ತಿರತ್ತೆ ರಾಜಣ್ಣವ್ರ ಅಂಗಡಿ, ನೋ ಹೈಪ್ ನಥಿಂಗ್. ಅವರು ಭಾಳ ಅದ್ಭುತವಾಗಿ ಮಾಡ್ತಾರೆ, ರುಚಿ ಕೊಡ್ತಾರೆ. ನೀವು ಬನ್ನಿ ತಿನ್ನಿ, ನೀವು ಮಾತ್ರ ಬರಬೇಡಿ, ಫ್ರೆಂಡ್ಸ್ ಜೊತೆ ಬನ್ನಿ, ಫ್ಯಾಮ್ಲಿ ಜೊತೆ ಬನ್ನಿ. ವಿಶೇಷವಾಗಿ ಮದುವೆ ಆಗಿದ್ರೆ ಅಥವಾ ಲವ್ ಮಾಡ್ತಿದ್ರೆ ನಿಮ್ಮ ಲವ್ಲಿ ಪಾರ್ಟ್ನರ್ನ ಕರ್ಕೊಂಬನ್ನಿ. ಮಕ್ಕಳಿಂದ ಹಿರಿಯ ನಾಗರಿಕರಿಂದ ಪ್ರತಿಯೊಬ್ಬರು ಬಂದು ರುಚಿ ನೋಡಬೇಕಾಗಿರುವಂಥ ಮೀನು ತಿಂದ್ಬಿಟ್ಟು ನೀವು ನನ್ನ ಡೈಲಾಗ್ನೇ ಹೇಳ್ತೀರಾ, ಮೀನು ಮಸ್ತಾಗಿದೆ ಗುರು ಅಂತ. ನಮಸ್ಕಾರ, ನಿಮ್ಮ ಹೆಸರು?
ಸರ್ ರಾಜು ಅಂತ.
ಏನ್ ಮಾಡ್ಕೊಂಡಿದ್ದೀರಾ ರಾಜು ಅವರೇ?
ಸರ್ ನಾವು ಒಂದು ಫ್ಯಾನ್ಸಿ ಸ್ಟೋರ್ ಇಟ್ಕೊಂಡಿದ್ದೀವಿ.
ನಮ್ಮಂಗೆ ನೀವು ಅಪ್ಪು ಅವರ ಅಭಿಮಾನಿ, ಭಾರಿ ಖುಷಿ ಆಯ್ತು.
ಖಂಡಿತ ಖಂಡಿತ ಸರ್,
ಅಪ್ಪು ಸರ್ಗೂ ಅಷ್ಟೇ ಫಿಶ್ ಅಂದ್ರೆ ಭಾರಿ ಇಷ್ಟ. ಅಪ್ಪು ಅವರ ಅಭಿಮಾನಿ ನಾನು, ನೀವು, ನಮ್ಮೆಲ್ಲರಿಗೂ ಮೀನು ಅಂದ್ರೆ ಇಷ್ಟ.
ಖಂಡಿತ
ಅದು ವಿಶೇಷವಾಗಿ ನಮ್ಮ ರಾಜಾ ಹುಲಿ ಹೋಟ್ಲಲ್ಲಿ ನಿಮ್ಗೆ ಯಾವ ಮೀನು ಇಷ್ಟ?
ಸರ್. ನನಗೆ ಬಾಂಗಡೆ ಮಾಡ್ತಾರೆ, ಆಮೇಲೆ ತವಾ ಫ್ರೈ ತುಂಬ ಇಷ್ಟ ಬ್ರದರ್ ನನಗೆ.
ಯಾವ ಫ್ರೈ?
ತವಾ ಫ್ರೈ ಸೂಪರ್ ಆಗಿರುತ್ತೆ.
ಓಕೆ, ಏನ್ ತಗೊಂಡ್ರಿ ಸರ್ ಇವತ್ತು?
ಬಾಂಗ್ಡಾ ಫಿಶ್ ತೊಗೊಂಡಿದ್ದೀವಿ.
ಹೇಗಿದೆ ಬಂಗಡೆ ಫಿಶು?
ಹ್ಞೂ, ಚೆನ್ನಾಗಿದೆ.
ಖಾರ ಅನ್ನಿಸ್ತಾ chutney?
ಎಲ್ಲ ಮೀಡಿಯಮ್ ಆಗೇ ಇದೆ.
ಮೀಡಿಯಮ್ ಆಗಿದೆ. ಐದಕ್ಕೆ ಎಷ್ಟು ಮಾರ್ಕ್ ಕೊಡ್ಬೋದು ಸರ್?
ಫೈವ್ ಟು ಫೈವ್ನೇ ಕೊಡ್ಬೋದು.
ಫೈವ್ ಟು ಫೈವ್ ಕೊಡ್ಬೋದಾ ಸರ್? ಮೀನಿಗೆ ಹಾಕಿರೋ ಮಸಾಲದ ಬಗ್ಗೆ ಹೇಳಿ, ತುಂಬಾ ಖಾರ ಅನಿಸುತ್ತಾ?
ಮೀಡಿಯಮ್ ಅಂತ ಅನಿಸುತ್ತಾ? ಮನೇಲಿ ಹೆಂಗಸರಿಂದ ಮಕ್ಕಳಿಂದ ಎಲ್ಲರೂ ತಿನ್ಬೋದಾ ಈ ಮೀನನ್ನ? ಹೇಗಿದೆ ಸರ್ ರುಚಿ? ಚೆನ್ನಾಗಿದ್ಯಾ? ಮನೇಲೂ ಮೀನೆಲ್ಲ ಮಾಡ್ತಾರಲ್ಲ, ಆ ಮೀನು ಚಂದನ ಈ ಮೀನು ಚಂದನ?
ಹೌದು, ಮಾಡ್ತೀವಿ. ಇದು ಚೆನ್ನಾಗಿದೆ, ಅದು ಚೆನ್ನಾಗಿರುತ್ತೆ.
ಏನು ತಗೊಂಡ್ರಿ ಸರ್? ಏನು ಮೀನು ಇದು?
ಇದು ಬಾಂಗ್ಡೆ.
ಬಂಗಡೆ. ಹೇಗಿದೆ ಸರ್? ಚೆನ್ನಾಗಿದ್ಯಾ? ಮೀನಿಗೆ ಹಾಕಿರೋ ಮಸಾಲದ ಬಗ್ಗೆ ಹೇಳಿ.
ಮಸಾಲೆ ಚೆನ್ನಾಗಿದೆ, ಅಂದ್ರೆ ಮೈಲ್ಡ್ ಖಾರ ಇದೆ, ನಮಗೆ ಒಂದು ಸ್ವಲ್ಪ ಸೆಟ್ ಆಗುತ್ತೆ.
ಹಾಂ, ಚೆನ್ನಾಗಿದೆ.
ನೋಡಿ, ಇಲ್ಲಿ ನಾವು ಸನ್ಫ್ಲವರ್ನೇ ಯೂಸ್ ಮಾಡೋದು. ನೋಡಿ, ಕ್ವಾಲಿಟಿ ಹೆಲ್ತ್ ಮುಖ್ಯ ಅಂತ ಹೇಳ್ಬಿಟ್ಟು ಯಾವುದೇ ರುಚಿಗೋಲ್ಡಾಗಲಿ ಇನ್ನೊಂದಾಗಲಿ ಪಾಮಲ್ ಆಗಲಿ ಆಗಲ್ಲ, ಹೆಲ್ತಿ ಇರ್ತದೆ ಯಾವಾಗಲೂ. ನಾವು ಯಾವಾಗಲೂ ರುಚಿ ಸನ್ಫ್ಲವರ್ನೇ ಬಳಸೋದು. ಕಲರ್ ಆಗಲಿ ಕೆಮಿಕಲ್ ಆಗಲಿ ಬಳಸಲ್ಲ.
ಮತ್ತೇನು ಸರ್ ಇದು ಕೆಂಪಾಗಿದೆಯಲ್ಲ?
ಕೆಂಪುಗಿದೆಲ್ಲ ಬಾಡಿಗೆ ಬ್ಯಾಡಿಗೆ ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಇವತ್ತು ಕಲರ್ ಡಬ್ಬ ಬರೀ ಐವತ್ತು ರೂಪಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಏಳ್ನೂರ ಐವತ್ತು ರೂಪಾಯಿ, ಆರುನೂರು ರೂಪಾಯಿ ಹಿಂಗಿರುತ್ತೆ.
ಬೇಡಿಯ ಮೆಣಸಿನ್ಕಾಯಿ,
ಆದರೂ ನಾವು ಅದೇ ರೇಟ್ ಕೊಟ್ಟು ಯಾವುದೇ ಕಸ್ಟಮರ್ಗೆ ಹೊಟ್ಟೆ ಹೊಟ್ಟೆ ಕೆಡಬಾರ್ದು, ಇನ್ನೊಂದು ಆಗಬಾರ್ದು. ನೀವೆಲ್ಲೋ ಕಮ್ಮಿಗೆ ಸಿಗ್ತದೆ ಮೀನು ಅಂತ ತಿಂದ್ಬಿಟ್ರೆ ನಾಳೆ ಐನೂರು ರೂಪಾಯಿ ಐವತ್ತು ರೂಪಾಯಿ ಖರ್ಚು ಮಾಡಿ ಐದು ಸಾವಿರ ಖರ್ಚು ಮಾಡ್ಬೇಕಾಯ್ತದೆ ಹಾಸ್ಪಿಟ್ಲಿಗೆ. ಮಸಲ್ಸ್ ಚೆನ್ನಾಗಿ ಬರುತ್ತೆ. ಇದು ಮಲ್ಪೆ ಬಂಗಡ, ನಮ್ಮದೆಲ್ಲ ಮೀನೆಲ್ಲ ಮಲ್ಪೆ ಮಲ್ಪೆ ಸೈಡ್ದು.
ಮಲ್ಪೆ ಬಂಗಡನ ಇದು?
ಯಾವುದೇ ಆಗಲಿ ಇಲ್ಲಿ ಲೋಕಲ್ ಯಾವುದು ತರಲ್ಲ, ಪರ್ಷಿಯನ್ ಬಂಗಡ ಯಾವುದು ತರಲ್ಲ, ಎಲ್ಲ ಮಲ್ಪೆ ಸೈಡ್ದು. ವೈಟ್ ಪಾಂಪ್ಲೆಟ್ ಇರುತ್ತೆ, ಅಂಜಲ್ ಇರುತ್ತೆ, ಬಾಂಗ್ಡಾ ಇರುತ್ತದೆ, ಪ್ರಾನ್ಸ್ ಇರುತ್ತೆ, ಟೈಗರ್ ಪ್ರಾನ್ಸ್ ಇರ್ತದೆ. ಅದು ಬಿಟ್ಟರೆ ಸುರ್ಮಿ ಇರ್ತದೆ, ಸುರ್ಮ ಇರ್ತದೆ, ಸುರ್ಮ ಅಂಜಲ್ ಎಲ್ಲ ಒಂದೇ. ಆಮೇಲೆ ಬಟರ್ ಫಿಶ್ ಇರುತ್ತೆ, ಬಟರ್ ಫಿಶ್ ಇರುತ್ತೆ, ಶೀಲಾ ಫಿಶ್ ಇರುತ್ತೆ, ಕ್ರಾಬ್ ಇರುತ್ತೆ, ಆಮೇಲೆ ಗೋಜಲಕ್ಕಿ ಇರ್ತದೆ. ಇದೆಲ್ಲ ನಮ್ಮ items, evening items. Deepanagara metro station ಬಂದರೆ, ಮೆಟ್ರೋ ಸ್ಟೇಷನ್ ಬಂದರೆ ದೀಪನಗರ ಮೆಟ್ರೋ ಇಳ್ಕೊಳ್ಳಿ, vijayanagara ಕ್ಕೆ ಹೋಗ್ತಾ ಲೆಫ್ಟ್ ಸೈಡಲ್ಲಿ ನೋಡ್ಕೊಳ್ಳಿ, ನಿಮಗೆ ಡಬಲ್ ಇಲ್ಲಿ ಎರಡು ಮೂರು ಇದೆ tawa fish fry hotel Rajahuli, Rajahuli tawa fish fry ಅಂತಲೇ ಬೋರ್ಡ್ ಇರುತ್ತೆ. ಕನ್ಫ್ಯೂಷನ್ ಆಗಬೇಡಿ. ನನ್ನ ಮೆಟ್ರೋ ಸ್ಟೇಷನಿಂದ ಫಸ್ಟು ತವಾ ಫಿಶ್ ಸಿಗುತ್ತೆ, ಅದಲ್ಲ ಸೆಕೆಂಡ್ ತವಾ ಫಿಶು ರಾಜಾಹುಲಿ ತವಾ ಫಿಶ್ ಫ್ರೈ.
ಅದ್ಭುತವಾದಂಥ ಬಾದ್ಶಾ ಮೀನು. ನನ್ನ ಲೈಫಲ್ಲಿ ಇಂಥ ಮೀನು ತಿಂದೇ ಇಲ್ಲ ಕಣ್ರಿ. ಜೊತೆಗೆ ಅಂಜಲ್ಲು, ಆಮೇಲೆ ಪ್ರಾನ್ಸ್ ಅಲ್ಟಿಮೇಟ್ ಆಗಿತ್ತು. ಟೈಗರ್ ಪ್ರಾನ್ಸ್ ಅಂತಾರೆ ಅವರು, ಇವರೇ ಟೈಗರು, ಅದು ಪ್ರಾನ್ಸು. ಟೈಗರ್ ಅಂತ ಯಾಕೆ ಹೇಳಿದೆ ಅಂದರೆ, ಮನೆ ಮಸಾಲೆಯನ್ನು ಹಾಕಿ ಸನ್ ಪ್ಯೂರ್ ಎಣ್ಣೆನ ಹಾಕಿ, ಸರ್ ನಮಗೆ ಮೇಯ್ನು ಲಾಭ ಅಲ್ಲ ಸರ್, ಜನಗಳು ಖುಷಿಯಿಂದ ತಿನ್ನಬೇಕು, ಹೆಲ್ತಿಯಾಗಿ ತಿನ್ನಬೇಕು ಅಂತಾರೆ. ನಿಜ, ಮೀನು ತಿಂದರೆ ನಮಗೆ ಒಳ್ಳೇದು, ಮೀನು ತಿಂದಿಲ್ಲ ಅಂದರೆ ಮೀನಿಗೆ ಒಳ್ಳೇದು.
ಮೀನು
ಆದರೆ ಅದ್ಭುತವಾದಂಥ ಫ್ರೆಶ್ ಮೀನು ನಮ್ಮ karnataka ದ ಉಡುಪಿಯಿಂದ ತರಿಸಿ ಮಾಡ್ತಿರುವಂಥದ್ದು. ಬನ್ನಿ ನಮ್ಮ ರಾಜಾಹುಲಿ ರಾಜಣ್ಣ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವಿಡಿಯೋ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವೇನು ಮಾಡಬೇಕು, ಸೌದೆ ಒಲೆಯಲ್ಲಿ ಇಂಥ ಅದ್ಭುತವಾದಂಥ ಮೀನುಗಳನ್ನ ತಿನ್ಕೊಂಡು ಸದಾ ನಗ್ತಾ ಇರಿ, ನಗಿಸ್ತಾ ಇರಿ. ನೀವು ಮಾತ್ರ ಬರಬೇಡಿ ಕಣ್ರಿ ರಾಜಣ್ಣ ಅವ್ರ ಅಂಗಡಿಗೆ, ಫ್ಯಾಮ್ಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಜೊತೆ ಬನ್ನಿ. ವಿಶೇಷವಾಗಿ ರೀಸೆಂಟಾಗಿ ಮದುವೆ ಆಗಿರೋ ನಿಮ್ಮ ಲವ್ಲಿ ಪಾರ್ಟ್ನರ್ನ ಕರ್ಕೊಂಬನ್ನಿ. You will enjoy the ultimate beast feast of this fishes ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.
ತುಂಬ ಚೆನ್ನಾಗಿದೆ.
ಅಲ್ಲಿ ತನಕ ಪೀಸ್.